ಮ್ಯಾಮ್, ಈ ಥರ ಮಾಡ್ತೀರಾ?
ಈ ಕಿವಿದು ಏನಾಗಿದೆ ಗೊತ್ತಿಲ್ಲ, ಇನ್ಫೆಕ್ಷನ್ ಏನೋ ಆಗಿತ್ತಂತೆ. ಸೊ ಅದಕ್ಕೆ ಗಾಳಿಗೆ ಹೋಗ್ಬೇಕಾದ್ರೆ ಬಿಡಬೇಡಿ ಗಾಳಿಗೆ ಅಂತ ಹೇಳಿದ್ದಾರೆ. ಮತ್ತು ಕ್ಲೀನ್ ಕೂಡ ಮಾಡಿದರು. ಸೊ ಏನೋ ಕೇಳಿಸ್ತಾನೆ ಇರಲಿಲ್ಲ. ಬಟ್ ಏನು ಅಂದರೆ ಈ ಸಿಟೀಲಿ ನಿಜವಾಗ್ಲೂ ಇದೂ ಸಿಗಲ್ಲ ಹೇಳಬೇಕು ಅಂದರೆ. ಯಾಕಂದರೆ ಅಣ್ಣೆ ಸೊಪ್ಪೇ ಸಿಗಲ್ಲ, ಎಲ್ಲೋ ಅಪರೂಪಕ್ಕೆ ಸಿಗುತ್ತೆ. ಬಟ್ ಅದರಲ್ಲಿ ಇವಾಗ ಚಿನ್ನ ಸಿಕ್ದಂಗೆ ಆಗಿದೆ ಈ ಸೊಪ್ಪು. ಸೊ ಇವಾಗ ಮೆಣ್ಸಿನ್ಕಾಯಿ ಜೊತೆಯಲ್ಲಿ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಮತ್ತು ಇದನ್ನು ಬೇಯ್ಸೋಕೆ ಹಾಕ್ತೀನಿ. ಅಷ್ಟು ಬಿಸಿನೀರು ಹಾಕಿದ್ರಾ, ಆಹಾ ಬಿಸಿ ಬಿಸಿ ಒಂಥರ ಚೆನ್ನಾಗಿ ಆಗ್ತಾಯಿತ್ತು ಅವ್ರು ಹಾಕಿದ್ಮೇಲೆ. ಅದು ಒಂದು ಸಾರಿ ಅಲ್ಲ, ಒಂದು ಐದು ಆರು ಸಾರಿ ಬಿಸಿನೀರು ಹಾಕಿದ್ರು. ಆಹಾ ಒಂಥರ ಚಕ್ಕಲ್ ಗುಳ್ಳಿ ಕೊಟ್ಟಂಗೆ ಆಗ್ತಾಯಿತ್ತು. ಆಮೇಲೆ ಏನಾಯಿತು, ಒಳಗಡೆ ಹೋಯ್ತು, ಹೊರಗಡೆ ಬಂತು. ಹ್ಞೂ ಓಕೆ. ಆಮೇಲೆ ಮತ್ತೆ ಇನ್ನೊಂದು ಅದೇನು ಹಾಕಿದ್ರು ಗೊತ್ತಿಲ್ಲ, ಗುಳುಮ್ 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 ಅಂತ ಐತೆ ಒಂಥರ, ಅದು ಆ್ಯಸಿಡ್ ಥರ ಅಂತೆ, ಅದು ಒಂಥರ ಸೌಂಡ್ ಬರುತ್ತೆ, ಸ್ವಲ್ಪ ಪೇನ್ ಆಗುತ್ತೆ ತಡ್ಕೊಳ್ಳಿ ಅಂತ ಹೇಳಿದರು. ಅದು ಏನು ನೋವಾಗಲಿಲ್ಲ ನನಗೆ. ಎರಡನೇದು ಅದು ಪ್ರೊಸೀಜರು. ಮೂರನೇ ಪ್ರೊಸೀಜರು ಸರಿಯಾಗಿ ಹಿಂಗೆ ಒಂಥರ ಶೂಟ್ ಮಾಡ್ದಂಗೆ ಮಾಡ್ತಾವ್ರೆ, ಅದೇನೋ ಗೊತ್ತಿಲ್ಲ ಯಪ್ಪ, ಅದು ಒಳ್ಳೆ ತಲೆಗೆ ಹೋಗಿ ಚುಚ್ಕೊಂಡಂಗೆ ಆಗ್ಬಿಡ್ತು. Hi hello good morning. ಇವತ್ತು ನೂರ ಹತ್ತನೇ ದಿನದ vlog. ಸೊ ನಿನ್ನೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗಿದ್ದೆ. ನಿನ್ನೆ ಸಂಡೇ ಅನ್ನೋದು ಮರ್ತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಇವತ್ತು ಬೆಳಗ್ಗೆನೇ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀನಿ, ಅದಕ್ಕೆ ರೆಡಿಯಾಗಿದ್ದೀನಿ. ಸೊ ಹೊರಡ್ಬೇಕು ಇವಾಗ. ಕಸನ ಜೊತೆಗೆ ಎಸ್ಬಿಡ್ಬೇಕಲ್ಲಿ, ನಿನ್ನೆ ಎಸೆಯೋಕ್ಕಾಗಿಲ್ಲ. ಏನೋ ಮೊದಲೆಲ್ಲ ಕೇಸರಿ ಭಾತು ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಕೇಸರಿ ಭಾತ್ ತಿನ್ಬೇಕು ಅನ್ಸುತ್ತೆ. ಇವರೇ ನನಗೆ ಸಾಂಬಾರು ಮಾಡ್ಕೊಂಬಂದು ಕೊಡ್ತಾ ಇದ್ದಿದ್ದು. ಒಂಬತ್ತು ಗಂಟೆಯಿಂದ ಹೋಗಿ ಕಾದು ಕಾದು ಎರಡನೇ ಆಸ್ಪತ್ರೆಗೆ ಹೋಗಿ ಅಲ್ಲೂ ಕೂಡ ಕಾಯ್ದಿದ್ದೀವಿ. ಸೊ ಎರ ಹನ್ನೆರಡುವರೆ ಆಯಿತು ಟೈಮು. ನೋಡಿದ್ರೆ ಹೊರಗಡೆ ಬಂದು ನೋಡಲ್ಲ ಅಂತ ಹೇಳ್ಬಿಟ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ವಾಪಸ್ ಬಂದೆ. ಯೂಸ್ ಇಲ್ಲ. ಇವಾಗ ಡಾಕ್ಟ್ರು ಮುಟ್ತೇನೆ ನೋಡ್ದೇನೆ ಮೆಡಿಸಿನ್ ಕೊಟ್ಟರೆ ಏನಕ್ಕೆ ಯೂಸು, ಮೆಡಿಸಿನ್ ಬರ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಮೆಡಿಸಿನ್ ಬರ್ಕೊಟ್ಟಿದ್ರು, ಬಟ್ ನಾನು ತಗೊಳ್ಳಿಲ್ಲ, ಬಂದುಬಿಟ್ಟೆ. ಮತ್ತೆ ಎಲ್ಲಾದರೂ ಕಿಮ್ಸ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸೋಣ ಅಂತ. ಯಾಕಂದರೆ ಏನೋ ಗೊತ್ತಿಲ್ಲಪ್ಪ, ಕೆಲವೊಂದು ಕಡೆ ನೋಡಿ ಪೇಷಂಟ್ಗಳ್ನ ಹೊರಗಡೆ ಬಂದು ನೋಡಿಬಿಟ್ರೆ ಏನಾಗ್ಬಿಡುತ್ತೆ. ಸೊ ಅವ್ರ ಮನೆ ಜನಗಳಿದ್ದರೆ ಅಕಸ್ಮಾತ್ ಒಳಗಡೆ ಹೋಗೋಕ್ಕಾಗಿಲ್ಲ ಅಂದರೆ ಏನು ಮಾಡ್ತಾರೆ ಈ ಡಾಕ್ಟ್ರುಗಳು? ಕೆಲವೊಂದು ಸರಿ ಬೇಜಾರಾಗುತ್ತೆ ಇಂಥ ಸಿಚುವೇಶನ್ ನೋಡಿದಾಗ, ಜನ ಹೆಂಗೆಲ್ಲ ಆಗ್ಬಿಟ್ಟಿದ್ದಾರೆ ಅಂತ. ಪರವಾಗಿಲ್ಲ, ಎರಡು ಆಸ್ಪತ್ರೆಗೆ ಹೋದೆ, ಸುಮ್ಮನೆ ಟೈಮ್ ವೇಸ್ಟು. ಕಾಯ್ದು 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 ಸೊಂಟ ನೋವು ಬಂತೆ ಹೊರತು ಡಾಕ್ಟ್ರ್ ಅಂತೂ ಬಂದು ನೋಡಲಿಲ್ಲ, ಮುಟ್ಟಲಿಲ್ಲ. ಹೋಗಲಿ ಬಿಡಿ, ವಾಪಸ್ ಬಂದಿದ್ದೀನಿ. ಸೊ ಬೇರೆ ಹಾಸ್ಪಿಟ್ಲಿಗೆ ಹೋಗಬೇಕು, ಮತ್ತು ಇನ್ನೊಂದು ಕೆಲಸ ಇದೆ.
ಒಬ್ರಿಗೆ ಪಾರ್ಸೆಲ್ ಕಳಿಸಿರುವಂಥ ರಾಖಿ ಬಂದು ಡಿಫ್ರೆಂಟಾಗಿ ಬೇರೆ ಅಡ್ರೆಸ್ಸಿಗೆ ಹೋಗ್ಬಿಟ್ಟಿದೆ. ಸೊ ನಂದೇ ತಪ್ಪದು, ಯಾಕೆಂದರೆ ಎರಡು ಪಾರ್ಸೆಲ್ ಇತ್ತು ಅವತ್ತು. ಒಬ್ರಿಗೆ ನಾಲ್ಕು ರಾಖಿ ಕಳಿಸ್ಬೇಕಾಯ್ತು, ಇನ್ನೊಬ್ರಿಗೆ ಒಂದು ರಾಖಿ ಕಳಿಸ್ಬೇಕಾಗಿತ್ತು. ಇದು ಉಲ್ಟಾ ನಾಲ್ಕು ರಾಖಿ ಹೋಗೋ ಹತ್ರ ಒಂದು ರಾಖಿ ಹೋಗ್ಬಿಟ್ಟಿದೆ, ಒಂದು ರಾಖಿ ಹೋಗೋ ಹತ್ರ ನಾಲ್ಕು ರಾಖಿ ಹೋಗ್ಬಿಟ್ಟಿದೆ. ಸೊ ಇವಾಗ ಎರಡೂ ಎಕ್ಸ್ಚೇಂಜು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಒಂದು ರಾಖಿ ಕಟ್ಕೋಬೇಕಾಗಿರೋರು ನಾಲ್ಕು ರಾಖಿ ಕಟ್ಕೊಂಡಿದ್ದಾರಂತೆ ಆಲ್ರೆಡಿ. ಸೊ ಇವಾಗ ಒಂದು ರಾಖಿ ಹೋಗಿರೋ ಹತ್ರ ನಾನು ನಾಲ್ಕು ರಾಖಿ ಕೊಡಬೇಕು. ಇನ್ನೇನು ಮಾಡೋಕ್ಕಾಗಲ್ಲ, ಪೊಸಿಷನ್ ಹಂಗೆ ಇದೆ. ಯಾಕಂದರೆ ಅವತ್ತೇನೋ ಮಿಸ್ ಮ್ಯಾಚ್ ಆಗಿಬಿಟ್ಟಿದೆ. ಯಾಕಂದರೆ ನಾನೇ ಬರಿಬೇಕಾದ್ರೆ ಅಡ್ರೆಸ್ಸು ಎಲ್ಲೋ ಉಲ್ಟಾ ಆಗಿಬಿಟ್ಟಿದೆ ಅನಿಸುತ್ತೆ ಬಾಕ್ಸು, ಅದರಿಂದ ಒಂದು ಈ ಥರ ಆಗಿಬಿಟ್ಟಿದೆ. ಇಲ್ಲಿವರೆಗೂ ಆಗಿರಲಿಲ್ಲ ಯಾವತ್ತೂ. ಸೊ ಇವತ್ತು ಕಳ್ಸೋದ್ರಲ್ಲಿ ಹಂಗಾಗಿತ್ತು, ಏನು ಕತೆನೋ ಗೊತ್ತಿಲ್ಲ. ಇವಾಗ ರಾಖಿ ರೆಡಿ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀನಲ್ಲ, ಹಂಗೆ ಕೊಡಬೇಕು ಅವರಿಗೆ. ಕೊಟ್ಬಿಟ್ಟು ಬರೋಣ, ಅದೇ ಕೆಲಸ ಇವಾಗ. ಕಾಯ್ದು ಕಾಯ್ದು ಸಾಕಾಗಿ ಇವಾಗ ಹೆಂಗಾಗಿದೆ ಅಂದರೆ ಪೊಸಿಷನು ಸಾಕಾಗ್ಬಿಟ್ಟಿದೆಪ್ಪ. ಇವಾಗ ಇಷ್ಟು ರಾಖಿ ರೆಡಿ ಮಾಡಿದ್ದೀನಿ, ಸೊ ತೊಗೊಂಡೋಗ್ಬೇಕು. ಅಂದರೆ ಇದು ಪೂರ್ತಿ ಪಾರ್ಟ್ಸೇ ಹಾಕ್ಬೇಕಾ?
ಹ್ಞೂ,
ಸೇಮ್ ಸಿಗುತ್ತಾ?
ನೋಡ್ಬೇಕು, ನೋಡ್ಬಿಟ್ಟು ಹಾಕ್ಬೋದು.
ಇದು ಥ್ರೆಡ್ ಹೋಗ್ಬಿಟ್ಟಿದೆಯಂತೆ, ಮಿರರ್ ಹಂಗೆ ಕಳ್ಚ್ಕೊಂಡು ಕೈಗೆ ಬಂದ್ಬಿಡ್ತು. ಸೊ ಆ ಥ್ರೆಡ್ ಇರೋ ಥರ ಯಾವುದಾದ್ರು ಬೈಕಲ್ಲಿ ತೆಗ್ದ್ಬಿಟ್ಟು ಹಾಕ್ತೀನಿ ಅಂತ ಹೇಳಿದರು. ಅದಕ್ಕೆ ಎಲ್ಲ ಪಾರ್ಟ್ಸು ಬಿಚ್ಬಿಟ್ಟು ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ತಾಯಿದ್ದೆ. ಮತ್ತು ಅಲ್ಲಿ ಇಟ್ಕೊಳ್ಳೋಕ್ಕೂ ಆಗಲ್ಲ ನಾನು, ಯಾಕಂದರೆ ಥ್ರೆಡ್ ಹೋಗಿರೋದ್ರಿಂದ ಮಿರರ್ ಹಾಕೊಂಡ್ರೆ ಟಪ್ ಅಂತ ಹಂಗೆ ಬಿದ್ದು ಹೋಗ್ತೈತೆ. ಸಾಯಂಕಾಲ ಬರ್ತೀನಿ, ಏನಾದ್ರು ಸಿಗ್ಬೋದಾ?
ಹಾಂ, ಸಿಕ್ಕರೆ ಎತ್ತಿರ್ತೀವಿ.
ಹಾಂ,
ಮ್ಯಾಮ್, ಈ ಥರ ಮಾಡ್ತೀರಾ?
ಅಷ್ಟರಲ್ಲಿ ಸಾಕಾಯಿತು ಹೋದಲ್ಲಿ ಓಡಾಡ್ಕೊಂಡು ಬೆಳಗ್ಗೆಯಿಂದ. ಬೆಳಗ್ಗೆ ಎಂಟು ಗಂಟೆಯಲ್ಲಿ ವೀಲ್ಚೇರಲ್ಲಿ ಹತ್ತಿರೋದು, ಎರಡು ಆಸ್ಪತ್ರೆ ಆಯಿತು.
ಎರಡು ಕ್ಲಿನಿಕ್ ಆಯಿತು. ಕ್ಲಿನಿಕಲ್ಲಿ ನೋಡಿಲ್ಲ ಸರಿಯಾಗಿ, ಸುಮ್ಮನೆ ಮೆಡಿಸಿನ್ ಬರೆಯೋಕೆ ಬರೆದು ಕೊಡೋಕೆ ಬಂದರು. ನಾನು ಇಸ್ಕೊಂಡಿಲ್ಲ ಅದನ್ನು, ಬೇಡ ಅಂತೇಳಿ ಕಿಮ್ಸ್ ಹಾಸ್ಪಿಟ್ಲಿಗೆ ಹೋಗಿದೆ. ಕೆಂಪೇಗೌಡ ಹಾಸ್ಪಿಟ್ಲಿಂದ ಇವಾಗ ಬಂದಿದ್ದೀನಿ. ಯಪ್ಪ ಸಾಕಾಗ್ತಿದೆ. ಬ್ಯಾಕ್ ಪೇನ್ ಅಂದರೆ ಬ್ಯಾಕ್ ಪೇನು, ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ಇವಾಗ ರೆಸ್ಟ್ ಮಾಡಬೇಕು. ಕಾಲು ಏನು ಊತಾಗಿದೆಯೋ ಏನು ಕತೆನೋ ಗೊತ್ತಿಲ್ಲ. ಕಾಲು ಊತ ಬಂದಿದೆ, ಸ್ವಲ್ಪ ಮಲ್ಕೋಬೇಕು. ಈ ಕಿವಿದು ಏನಾಗಿದೆಯೋ ಗೊತ್ತಿಲ್ಲ, ಇನ್ಫೆಕ್ಷನ್ ಏನೋ ಆಗಿತ್ತಂತೆ. ಸೊ ಅದಕ್ಕೆ ಗಾಳಿಗೆ ಹೋಗ್ಬೇಕಾದ್ರೆ ಬಿಡಬೇಡಿ ಗಾಳಿಗೆ ಅಂತ ಹೇಳಿದ್ದಾರೆ. ಮತ್ತು ಕ್ಲೀನ್ ಕೂಡ ಮಾಡಿದರು. ಸೊ ಏನೋ ಕೇಳಿಸ್ತಾನೆ ಇರಲಿಲ್ಲ. ಒಂಬತ್ತು ಗಂಟೆಯಿಂದ ಓಡಾಡಿ ಓಡಾಡಿ ಇವಾಗ ಐದು ಗಂಟೆಗೆ ಬಂದಿದ್ದೀನಿ ಬೆಡ್ ಮೇಲೆ. ಅಪ್ಪ ಸಾಕಾಗ್ಬಿಡ್ತು, ಸಿಕ್ಕಾಪಟ್ಟೆ ಸೊಂಟ ನೋವು. ಬಟ್ ಅರ್ಥ ಮಾಡ್ಕೊಳ್ಳೋರ ಇಲ್ವೇ ಡಾಕ್ಟ್ರುಗಳು, ಏನು ಮಾಡೋದು? ಕಿಮ್ಸ್ ಆಸ್ಪತ್ರೆಗೆ ಹೋಗಿದ್ನಲ್ಲ, ಅಲ್ಲಿ ತೋರಿಸ್ಕೊಂಡು ಬಂದಿದ್ದು ಒಳ್ಳೇದಾಯಿತು. ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಮಲಗ್ಬಿಡ್ತೀನಿ, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ಮತ್ತು ಕಿವಿಗೆ ಹತ್ತಿ ಇಟ್ಕೊಂಡಿರ್ಬೇಕು ಅಂತ ಹೇಳೋರೆ, ಮನೇಲೇನು ಇಟ್ಕೊಳ್ಳೋದು ಬೇಡ ಅಂತ ಹೇಳಿದ್ದಾರೆ. ಆದರೂ ಬೇಡ, ಇರಲಿ. ಯಾಕಂದರೆ ಕಿವಿ ಹೆಂಗಾಗ್ಬಿಡ್ತು ಅಂದರೆ ಇವತ್ತು ಹೆಂಗೆ ವಾಶ್ ಮಾಡಿದರು ಅಂತ ಹೇಳಿದ್ರೆ, ಫಸ್ಟು ಬಿಸಿನೀರು ಹಾಕಿದ್ರಾ, ಆಹಾ ಬಿಸಿ ಬಿಸಿ ಒಂಥರ ಚೆನ್ನಾಗಿ ಆಗ್ತಾಯಿತ್ತು ಅವ್ರು ಹಾಕಾದ್ಮೇಲೆ. ಅದು ಒಂದು ಸಾರಿ ಅಲ್ಲ, ಒಂದು ಐದು ಆರು ಸಾರಿ ಬಿಸಿನೀರು ಹಾಕಿದ್ರು. ಆಹಾ ಒಂಥರ ಚಕ್ಕಲ್ ಗುಲ್ಲಿ ಕೊಟ್ಟಂಗೆ ಆಗ್ತಾಯಿತ್ತು. ಆಮೇಲೆ ಏನಾಯಿತು, ಒಳಗಡೆ ಹೋಯ್ತು, ಹೊರಗಡೆ ಬಂತು. ಹ್ಞೂ ಓಕೆ. ಆಮೇಲೆ ಮತ್ತೆ ಇನ್ನೊಂದು ಅದೇನು ಹಾಕಿದ್ರು ಗೊತ್ತಿಲ್ಲ, ಗುಳುಮ್ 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 ಅಂತ ಐತೆ, ಒಂಥರ ಅದು ಆ್ಯಸಿಡ್ ಥರ ಅಂತೆ, ಅದು ಒಂಥರ ಸೌಂಡ್ ಬರುತ್ತೆ, ಸ್ವಲ್ಪ ಪೇನ್ ಆಗುತ್ತೆ ತಡ್ಕೊಳ್ಳಿ ಅಂತ ಹೇಳಿದರು. ಅದು ಏನು ನೋವಾಗಲಿಲ್ಲ ನನಗೆ. ಎರಡನೇದು ಅದು ಪ್ರೊಸೀಜರು. ಮೂರನೇ ಪ್ರೊಸೀಜರು ಸರಿಯಾಗಿ ಹಿಂಗೆ ಒಂಥರ ಶೂಟ್ ಮಾಡ್ದಂಗೆ ಮಾಡ್ತಾವ್ರೆ, ಅದೇನೋ ಗೊತ್ತಿಲ್ಲ ಯಪ್ಪ, ಅದು ಒಳ್ಳೆ ತಲೆಗೆ ಹೋಗಿ ಚುಚ್ಕೊಂಡಂಗೆ ಆಗ್ಬಿಡ್ತು. ಆಮೇಲೆ ಮೂರನೇದಂತೂ ತುಂಬ ಪೇನ್ ಆಯಿತು. ಅದೇ ವೀಡಿಯೋ ಹಾಕಿರೋದಿದು, ಲಾಸ್ಟಲ್ಲಿ ಮಾಡ್ಕೊಂಡೆ ವೀಡಿಯೋನ. ಆಮೇಲೆ ವೀಡಿಯೋ ಮಾಡ್ಕೋದು ಅಂತ ಕೇಳಿದೆ, ಹ್ಞೂ ಅಂದರು. ಸೊ ಅದಕ್ಕೆ ಮಾಡ್ಕೊಂಡಿದ್ದೆ ವೀಡಿಯೋನ. ಬಟ್ಟೆ ನೆನೆಸ್ತಾ ಇದ್ದೀನಿ, ಒಕ್ಕೊಡ್ತೀನಿ ಅಂದರು ಬಟ್ಟೆನ, ಅದಕ್ಕೋಸ್ಕರ ಒಂದಷ್ಟು ಇದ್ದಾವೆ ಬಟ್ಟೆಗಳು, ಜಾಸ್ತಿ ಆಗ್ಬಿಟ್ರೆ ಕಷ್ಟ, ಅದಕ್ಕೋಸ್ಕರ ನೆನೆಸ್ತಾ ಇದ್ದೆ.
ಬಟ್ಟೆ ನೆನೆಸಿದಾಯಿತು, ಬಂದು ರೊಕ್ಕ ಕೊಟ್ಟರೆ ಸಾಕು. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಹೋದರು. ಆಮೇಲೆ ಕೆಳಗಡೆ ಎಲ್ಲ ತೆಗೆದ್ರು, ಯಾವ ಇಲಿನೂ ಸಿಗಲಿಲ್ಲ. ಆ ಇಲಿ ಎಲ್ಲೋಗೈತೆ ಅಂತ ನನಗೂ ಗೊತ್ತಿಲ್ಲ. ಹುಡ್ಕಿದ್ದಾಯಿತು, ಏನೂ ಸಿಕ್ಕಿಲ್ಲ. ಸೊ ಇವಾಗ ಬಟ್ಟೆ ಕೂಡ ವಾಶ್ ಮಾಡೋದು, ನೆನೆಸಿಟ್ಟಿದ್ದೆ ನಾನೇನೆ, ವಾಶ್ ಮಾಡಿ ಹೋಗಿದ್ದಾರೆ. ಇವಾಗ ಸಾಂಬಾರು ಮಾಡಬೇಕು ನಾನೇನೆ ಹೋಗಿ. ಅದಕ್ಕೆ ಕೊತ್ತಂಬರಿ ಸೊಪ್ಪಿಲ್ಲ, ತರಬೇಕು. ನೀರು ಬೇರೆ ಇಲ್ಲ, ನೀರು ಕೂಡ ತರಬೇಕು. ನೋಡಬೇಕು ಹೆಂಗೆ ಮಾಡೋದಂತ. ಅಣ್ಣೆ ಸೊಪ್ಪು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ನಮ್ಮೂರ ಕಡೆ ದೊಡ್ಡ ಎಲೆ ಅಣ್ಣೆ ಸೊಪ್ಪು ಅಂತ ಹೇಳ್ಬಿಟ್ಟು ಇದನ್ನು ಯಾರೂ ಜಾಸ್ತಿ ಯೂಸ್ ಮಾಡಲ್ಲ. ಸೊ ಸಣ್ಣ ಎಲೆದು ಬರುತ್ತೆ ಅಣ್ಣೆ ಸೊಪ್ಪು ಅಂತ, ಸೊ ಅದನ್ನು ಯೂಸ್ ಮಾಡ್ತೀವಿ ನಾವು. ಬಟ್ ಇಲ್ಲಿ ದೊಡ್ಡ ಎಲೆದು ಕಟ್ ಮಾಡ್ಕೊಂಡು ಬಂದಿದ್ದಾರೆ, ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಬಟ್ ನಾವೇನೋ ದೊಡ್ಡ ಎಲೆದು ಯೂಸ್ ಮಾಡಲ್ಲ. ಬಟ್ ಏನು ಅಂದರೆ ಈ ಸಿಟೀಲಿ ನಿಜವಾಗ್ಲೂ ಇದೂ ಸಿಗಲ್ಲ ಹೇಳಬೇಕು ಅಂದರೆ. ಯಾಕಂದರೆ ಅಣ್ಣೆ ಸೊಪ್ಪೇ ಸಿಗಲ್ಲ, ಎಲ್ಲೋ ಅಪರೂಪಕ್ಕೆ ಸಿಗುತ್ತೆ. ಬಟ್ ಅದರಲ್ಲಿ ಇವಾಗ ಚಿನ್ನ ಸಿಕ್ದಂಗೆ ಆಗಿದೆ ಈ ಸೊಪ್ಪು. ಸೊ ಇವಾಗ ಮೆಣ್ಸಿನ್ಕಾಯಿ ಜೊತೆಯಲ್ಲಿ ಹಾಕ್ತಾಯಿದ್ದೀನಿ. ಮೆಣ್ಸಿನ್ಕಾಯಿ ಮತ್ತು ಇದನ್ನು ಬೇಯ್ಸೋಕೆ ಹಾಕ್ತೀನಿ. ಮಜ್ಜಿಗೆ ಸೊಪ್ಪಿನ ಸಾಂಬಾರು ಅಂತ ಮಾಡ್ತಾಯಿದ್ದೀವಿ. ಸೊ ಹೆಂಗೆ ಮಾಡ್ತೀನಿ ಅಂತ ನೋಡಿ. ಮೆಣ್ಸಿನ್ಕಾಯಿ ಸೊಪ್ಪು ಫಸ್ಟ್ ಬೇಯ್ಸೋಕೆ ಹಾಕ್ಬಿಡೋದು, ಮತ್ತು ಈ ಸೊಪ್ಪು ಸೊಪ್ಪನ್ನ ಹಾಕ್ಬಿಡೋದು. ಸೊಪ್ಪು ಸ್ವಲ್ಪನೇ ಐತೆ, ಸಾಕು ಇವಾಗ ಸದ್ಯಕ್ಕೆ ಒಂದು ಟೈಮ್ಗೆ. ಮುದ್ದೆ ಮಾಡ್ಕೊಬೇಕು, ನೀಟಾಗಿ ಸಾಂಬಾರು ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ನನಗೆ. ಏನು ಮಾಡೋದು, ಈಗಿರೋ ಪರಿಸ್ಥಿತಿ ಹಂಗೈತೆ ನಮಗೆ. ಬಟ್ ಹೆಂಗೋ ಮಾಡ್ಕೊಂಡು ತಿನ್ನೋದು, ಟೈಮ್ ಆದರೂ ಪರವಾಗಿಲ್ಲ. ಖಾರಕ್ಕೆ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ದೆ, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮೂರೇ ಹಾಕೋದು ರುಬ್ಬಕ್ಕೆ. ಮತ್ತು ಸೊಪ್ಪನ್ನ ಸೋಸ್ಬಿಟ್ಟು ನೀರಲ್ಲಿ ಹಿಂಡ್ಬಿಟ್ಟು ಇಟ್ಟಿದ್ದೀನಿ. ಇದ್ರೊಳಗಡೆ ಮೊಸರು ಹಾಕ್ತೀನಿ ಇವಾಗ. ಸ್ವಲ್ಪ ಬಿಸಿ ಆರಬೇಕು, ಬಿಸಿ ಬರ್ತಿದೆ ನೋಡಿ. ಇವಾಗ ಖಾರ ರುಬ್ಬೇಕಾದ್ರೆ ಇದು ಸಾಕಾಗಲ್ಲ ಖಾರ, ಯಾಕೆ ಅಂದರೆ ಕಮ್ಮಿ ಇದೆಯಲ್ಲ. ಸ್ವಲ್ಪ ಅದ್ರ ಜೊತೆಗೆ ಒಂಚೂರು ಸೊಪ್ಪನ್ನ ಹಾಕ್ಬಿಟ್ಟು ರುಬ್ಬಬೇಕು, ಆವಾಗ ಸ್ವಲ್ಪ ಅದಕ್ಕೆ ರುಬ್ಬೋದಕ್ಕೆ ಹಿಡ್ತ ಸಿಗುತ್ತೆ. ಹಾಕ್ತಾಯಿದ್ದೀನಿ ನೋಡಿ. ಈ ಸೊಪ್ಪೊಳಗಡೆ ಡೈರೆಕ್ಟ್ ಹಿಂಗೆ ಮೊಸರು ಹಾಕ್ಬಿಟ್ಟು ಒಂದಿಷ್ಟು ಉಪ್ಪು ಹಾಕ್ಬಿಟ್ಟು ನೆನೆಸಿಡಬೇಕು. ಖಾರ ರುಬ್ಬಿದಾಯಿತು. ಅಯ್ಯೋ ತೆಗಿಯಕ್ಕಾಗ್ತಾಯಿಲ್ಲ. ಓಕೆ, ಮತ್ತು ಇವಾಗ ಈ ಮೊಸರಲ್ಲಿರೋದೆಲ್ಲ ಏನು ಮಾಡಬೇಕು ಅಂದರೆ ಹಿಂಗೆ ತೆಗ್ದು, ಅಂದರೆ ಈ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ಹಿಂಗೆ ಹಿಂಡ್ಬಿಡ್ಬೇಕು. ಹಿಂಡ್ಬಿಟ್ಟು ಬೇರೆ ತಗೊಬಿಡ್ಬೇಕು ಈ ಸೊಪ್ಪನ್ನ. ಖಾರ ಮಿಕ್ಸ್ ಮಾಡಬೇಕಲ್ಲ ಅದಕ್ಕೆ. ಅದು ಒಂದು ಕೈಯಲ್ಲಿ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ.
ಇವಾಗ ಈ ಖಾರನೇ ಇದಕ್ಕೆ ಮಿಕ್ಸ್ ಮಾಡೋದು. ಇವಾಗ ಖಾರ ಇದಕ್ಕೆ ಸೇರಿಸಿದ್ದೀನಿ. ಬೇಕಾದಷ್ಟು ಉಪ್ಪು ಖಾರ ನೋಡ್ಕೊಂಡು ಹಾಕಬೇಕು. ಖಾರ ಜಾಸ್ತಿ ಇದ್ದರೆ ನೀರು ಹಾಕೊಳ್ಳಿ, ಉಪ್ಪು ಕಮ್ಮಿ ಆದರೆ ಉಪ್ಪು ಹಾಕೊಳ್ಳಿ. ಅಷ್ಟೇ ಇದು ಸಾಂಬಾರು. ಮತ್ತು ಮಿಕ್ಸ್ ಮಾಡೋದು. ಈಗ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ರೆಡಿ ಆಯಿತು. ಸಾಂಬಾರು, ಮೊಸರು ಸಾರು ಅಂತ ಹೇಳ್ತೀವಿ ಇದನ್ನು. ಸೊ ಈಸಿ ಮಾಡೋದು. ಇದಕ್ಕೇನು ಬೇಳೆ ಹಾಕಲ್ಲ, ಏನಿಲ್ಲ, ಆರಾಮಾಗಿ ಈಸಿಯಾಗಿ ಬೇಗ ಮಾಡ್ಬೋದು. ಸೊ ಬಿಸಿ ಬಿಸಿ ಮುದ್ದೆ ತಿನ್ಬೇಕು ಇವಾಗ. ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ, ಹೊಟ್ಟೆ ತುಂಬ ಹಸಿತೈತೆ. ಸೊ ನಾಳೆ ಸಿಗ್ತೀನಿ ಮತ್ತೊಂದು vlog ಜೊತೆ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್.